ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, Kavyaliwood ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಮುದ್ದು ಸೊಸೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹೌದು ಸ್ನೇಹಿತರೆ, ಹಾಗಾದರೆ ಬನ್ನಿ ನೋಡೋಣ ಮುದ್ದು ಸೊಸೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಇಲ್ಲಿ ವಿಶ್ವನ ಜೊತೆ ಓಡಿ ಬರ್ತೀನಿ ಅಂತ ಒಪ್ಕೊಂತಾರೆ ಚಂಪಾ. ದುಡ್ಡು ಒಡವೆನೆಲ್ಲ ತಗೊಂಡು ಈಗಿಂದ ಈಗಲೇ ಮನೆ ಬಿಟ್ಟು ಬಂದು ಬಿಡ್ತೀನಿ, ಆದ್ರೆ ನೀವು ಎಲ್ಲಿದ್ದೀರಾ ಅಲ್ಲೇ ಹೇಳಿ, ಅಲ್ಲಿಗೆ ಬರ್ತೀನಿ ಅಂತ ಚಂಪಾ ಹೇಳಿದಾಗ, ನೀನು ಇಷ್ಟೆಲ್ಲ ಹೇಳಿದಿದ್ರೆ ನಾನು ನಂಬ್ತೀನಿ ಅಂತ ಅನ್ಕೊಂಡಿದ್ಯಾ, ನೀನು ನನ್ನನ್ನ ಮನೆ ಹತ್ರ ಕಳಿಸಬೇಕು, ಇರೋ ಸತ್ಯನ ಏನು ಅಂತ ಬಾಯಿ ಬಿಡಿಸಬೇಕು ಅಂತ ಈ ತರ ಎಲ್ಲ ಪ್ಲಾನ್ ಮಾಡ್ತಿದ್ಯಾ ಅಲ್ವಾ, ಅದೆಲ್ಲ ನಡೆಯಕ್ಕಿಲ್ಲ ಅಂತ ವಿಶ್ವ ಹೇಳಿ, ನಾನು ಎಲ್ಲಿದ್ದೀನಿ ಅಂತ ಹೇಳಕ್ಕಿಲ್ಲ, ನಿನ್ನ ಭೇಟಿಯಾಗಕ್ಕೂ ಬರಕಿಲ್ಲ, ಬೇಕು ಅಂತ ಹೇಳಿದ್ರೆ ಇವತ್ತು ಒಂದು ದಿನ ಕಾಯಿ, ಬೇಕಾದ್ರೆ ನಾಳೆಯಿಂದ ಭೇಟಿ ಆಗೋಣ, ಇವತ್ತು ನಿನ್ನ ಕಾಲಾವಕಾಶ ಮುಗಿಯುತ್ತೆ ಅಂತ ನನಗೂ ಗೊತ್ತೈತೆ, ಇವತ್ತೇನಾದ್ರೂ ನಾನು ಸಿಗಾಕೊಂಡ್ರೆ ಎಲ್ಲರ ಮುಂದೆ ನಾನು ತಪ್ಪು ಮಾಡಿದ್ದೀನಿ ಅಂತ ಗೊತ್ತಾಯ್ತದೆ, ಆಮೇಲೆ ಮನೆಯವರು ಯಾರು ಸುಮ್ಕೆ ಬಿಡಕಿಲ್ಲ ಅಂತ ವಿಶ್ವ ಹೇಳಿ ಫೋನ್ ಕಟ್ ಮಾಡ್ತಾರೆ. ಆಗ ಏನಿದು ವಿದ್ಯಾ, ನಾವು ನೋಡಿದ್ರೆ ಏನು ಅನ್ಕೊಂಡ್ವಿ, ಈಗ ನೋಡಿದ್ರೆ ಈ ವಿಶ್ವ ಈ ತರ ಉಲ್ಟಾ ಹೊಡಿತಾವನೆ, ಈಗ ಇವನು ಬರ್ಲಿಲ್ಲ ಅಲ್ವಾ, ಇಲ್ವಾ ಬರ್ಲಿಲ್ವಲ್ಲ ಅಂದ್ರೆ ನಾವು ಏನ್ ಮಾಡೋದು ಅಂತ ಟೆನ್ಷನ್ ಮಾಡ್ಕೊಂಡು ಚಂಪಾ ಹೇಳಿದಾಗ, ಅವನು ನಮ್ಮನ್ನ ನಂಬ್ತಾ ಇಲ್ಲ, ನನ್ನ ಕೆಲಸ ಮಾಡೋಣ, ಒಡವೆ ಮತ್ತೆ ದುಡ್ಡನ್ನ ಹೇಗಾದ್ರೂ ಮಾಡಿ ಈಗ ತಗೊಂಡ್ಬರ್ತೀನಿ, ನಾನು ಒಡವೆ ಮತ್ತೆ ದುಡ್ಡನ್ನೆಲ್ಲ ತೋರಿಸು, ಫೋನ್ ಮಾಡಿ ಆಗ್ಲಾದ್ರೂ ಅವನು ನಂಬೋದು ನಂಬೋದು ಅಂತ ವಿದ್ಯಾ ಹೇಳಿದ ತಕ್ಷಣನೇ, ಆದ್ರೆ ನಮ್ ಹತ್ರ ಈಗ ಒಡವೆ ದುಡ್ಡು ಎಲ್ಲ ಎಲ್ಲೈತೆ ಅಂತ ಯೋಚನೆ ಮಾಡ್ತಾ ಚಂಪಾ ಕೇಳಿದಾಗ, ನಾನು ಭದ್ರ ಅವ್ರ ಹತ್ರ ಮಾತನಾಡಿ ಇಸ್ಕೊಂತ ಇಸ್ಕೊಂಡು ಬರ್ತೀನಿ ಅಂತ ವಿದ್ಯಾ ಹೇಳಿ ಭದ್ರನ ಹತ್ರ ಮಾತನಾಡಕ್ಕೆ ಹೋಗ್ತಾರೆ. ನೋಡಿ, ಇವತ್ತು ನಮ್ಮ ಕೊನೆ ದಿನ ಉಳ್ಕೊಂಡಿದೆ, ಅದಕ್ಕೆ ಹೇಗಾದ್ರೂ ಮಾಡಿ ನಾವು ಚಂಪಾ ತಪ್ಪು ಮಾಡಿಲ್ಲ ಅಂತ ಸಾಬೀತು ಮಾಡಬೇಕು ಅಂದ್ರೆ ನನಗೆ ಗೊಸಿ ಸಹಾಯ ಮಾಡಬೇಕು ನೀವು ಅಂತ ಹೇಳಿ, ಆಗ ನನಗೊಸಿ ದುಡ್ಡು ಮತ್ತೆ ಒಡವೆಗಳನ್ನ ಐತಲ್ಲ ಅದನ್ನ ಬೇಕು ತಗೊಂಬರ್ತೀರಾ ಅಂತ ವಿದ್ಯಾ ಹೇಳ್ತಾರೆ. ಏನು ಅದನ್ನೆಲ್ಲ ನಿನಗೆ ಯಾಕೆ ತಂದು ಕೊಡಬೇಕು ಈಗ ಅಂತ ಭದ್ರ ಹೇಳಿದಾಗ, ದಯವಿಟ್ಟು ನನ್ನ ಮೇಲೆ ನಂಬಿಕೆ ಇಡಿ, ಇದು ಒಂದೇ ಒಂದು ಸಹಾಯ ಮಾಡಿ ವಾಪಸ್ ಕೊಟ್ಬಿಡ್ತೀನಿ ಅಂತ ವಿದ್ಯಾ ಹೇಳಿದಾಗ, ಸರಿ ಆಯ್ತು, ಆದ್ರೆ ಇಷ್ಟೊಂದೆಲ್ಲ ಕೇಳ್ಕೊಂತಾ ಇದ್ದೀರಾ, ನೀವೇನಾದ್ರೂ ತಪ್ಪಿಲ್ಲ ಅಂತ ಸಾಬೀತ್ ಮಾಡ್ತೀರಾ ಅಂತ ಒಂದೇ ಕಾರಣಕ್ಕೆ ತಬ್ ತಂದು ಕೊಡ್ತೀನಿ ಅಂತ ವಿದ್ಯನ್ಗೆ ಭದ್ರ ದುಡ್ಡು ಮತ್ತೆ ಒಡವೆಗಳನ್ನ ತಂದು ಕೊಡ್ತಾರೆ. ಆಗ ವಿಶ್ವಾಗೆ ವಿಡಿಯೋ ಕಾಲ್ ಮಾಡಿ, ನೋಡಿ ನೀವು ನನ್ನ ಬಗ್ಗೆ ತಪ್ಪು ತಿಳ್ಕೊಂತಾ ಇದ್ದೀರಾ, ನಿಜ ಹೇಳ್ತೀನಿ, ಬೇಕಾದ್ರೆ ನೋಡಿ, ಬೇಕಾದ್ರೆ ನಿಮಗೆ ಮೋಸ ಮಾಡ್ತಾ ಇಲ್ಲ, ಈ ದುಡ್ಡು ಒಡವೆಗಳನ್ನೆಲ್ಲ ನಾನು ತಗೊಂಡ್ ಬರ್ತಾ ಇದ್ದೀನಿ, ನೀವು ಎಲ್ಲಿ ಹೇಳ್ತೀರಾ ಅಲ್ಲಿಗೆ ಬರ್ತೀನಿ, ನಾನು ಬಂದು ನಾ ನೀವು ಇಬ್ ನಾನು ನೀವು ಇಬ್ಬರು ಕೂಡ ಎಲ್ಲರಿಗೂ ಓಡಿ ಎಲ್ಲಾದ್ರೂ ಸರಿ ಓಡಿ ಹೋಗಿ ಮದ್ವೆ ಆಗೋಣ ಅಂತ ಚಂಪಾ ಹೇಳಿದ ತಕ್ಷಣನೇ ಆಗ ಪರವಾಗಿಲ್ವೇ, ಇವಳೇನು ಸುಳ್ಳು ಹೇಳ್ತಾ ಇಲ್ಲ, ನಿಜನೇ ಹೇಳ್ತಿದ್ದಾಳೆ, ಅಷ್ಟೆಲ್ಲ ದುಡ್ಡು ಒಡವೆಯನ್ನ ತಗೊಂಡ್ ಬರ್ತೀನಿ ಅಂತಿದ್ದಾಳಲ್ಲ, ನಾನೇ ಏನಾದ್ರೂ ಎಡವಟ್ಟು ಮಾಡ್ಕೊಂತಾ ಇದ್ದೀನ, ಇವಳನ್ನ ನಂಬೋದು ಅನ್ಸುತ್ತೆ ಅಂತ ವಿಶ್ವ ಅನ್ಕೊಂಡು, ಸರಿ ಆಯ್ತು ಹಾಗಾದ್ರೆ ಇವತ್ತೊಂದಿನ ಅಲ್ವಾ, ಹೇಗಾದ್ರೂ ನಿನ್ನ ಮನೆಯಿಂದ ಹೊರಗೆ ಕಳಿಸಿ ಕಳಿಸ್ತಾರೆ, ಹಾಗ ಅದಾದ್ಮೇಲೆ ನಾವಿಬ್ಬರು ಆರಾಮವಾಗಿ ಹೋಗಿ ಎಲ್ಲಾದ್ರೂ ಇರಬಹುದು, ಅದಕ್ಕೆ ಯಾಕೆ ಯೋಚನೆ ಮಾಡ್ತಿದ್ಯಾ ನೋಡು ಅಂತ ಅವಸರ ಮಾಡ್ಬೇಡ, ಇನ್ನೊಂದ್ ಸ್ವಲ್ಪ ಹೊತ್ತು ಹೋದ್ರೆ ನಿನ್ನನ್ನ ಅವರೇ ಮನೆಯಿಂದ ಹೊರಗೆ ಕಳಿಸ್ತಾರೆ, ಆಮೇಲೆ ಬಂದು ಕರ್ಕೊಂಡು ಹೋಗ್ತೀನಿ, ನಾವು ಹೋಗಿ ಮದ್ವೆ ಆಗಿ ಖುಷಿಯಾಗಿರೋಣ, ಅಲ್ಲಿಯವರೆಗೂ ಆ ದುಡ್ಡು ಮತ್ತೆ ಒಡವೆನ ಎಲ್ಲಾದ್ರೂ ಬಚ್ಚಿಟ್ಟಿರೋ, ಆಮೇಲೆ ತಗೊಂಡ್ ಹೋಗೋಣ ಅಂತ ವಿಶ್ವ ಹೇಳಿದಾಗ, ಹಾಗಲ್ಲ ನೋಡಿ, ನೀವೇನಾದ್ರೂ ಈಗ ಬಂದ್ರೆ ಈಗಲೇ ಹೋಗಬಹುದು, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಆಮೇಲೆ ಈ ದುಡ್ಡು ಒಡವೆ ಎಲ್ಲ ಅವರು ಕೊಡೋಕಿಲ್ಲ ಅಂತ ಚಂಪಾ ಹೇಳಿದ ತಕ್ಷಣನೇ, ನೋಡು ಹಾಗೆಲ್ಲ ಏನೂ ಆಗಲ್ಲ, ನಿನ್ ಹತ್ರನೇ ಇಟ್ಕೋ ಆ ಒಡವೆನೆಲ್ಲ, ಏನೂ ಆಗೋದಿಲ್ಲ ಅಂತ ಹೇಳಿ ವಿಶ್ವ ಫೋನ್ ಕಟ್ ಮಾಡ್ತಾರೆ. ಆಗ ಏನಕ್ಕ ಇದು ಒಡವೆನ ತೋರ್ಸಿದ್ರೂ ಕೂಡ ಅವನು ಏನು ಮಾತನಾಡ್ತಾನೆ ಇಲ್ಲ, ಅವನು ಎಲ್ಲಿದ್ದಾನೆ ಅನ್ನೋದನ್ನ ಹೇಳ್ತಾನೆ ಇಲ್ಲ, ಈಗ ಹೇಗೆ ಕಂಡು ಹಿಡಿಯೋದು, ಇನ್ನೊಂದ್ ಸ್ವಲ್ಪ ಹೊತ್ತು ಅಷ್ಟೇನೆ ನಮಗೆ ಸಮಯ ಇರೋದು, ಸಂಜೆ ಅಷ್ಟರಲ್ಲಿ ನಾನು ತಪ್ಪು ಮಾಡಿಲ್ಲ ಅಂತ ಹೇಳಿದ್ರೆ ಊರು ಬಿಟ್ಟು ಹೋಗ್ಬೇಕಾಯ್ತದೆ, ನನ್ನ ಜೊತೆ ನೀವು ಬರ್ಬೇಕಾಯ್ತದೆ, ಏನಕ್ಕ ಮಾಡೋದು ಅಂತ ಚಂಪಾ ಹೇಳಿದಾಗ, ಆಗ ಅವನು ವಿಡಿಯೋ ಕಾಲ್ನ ಮಾತನಾಡಿದ್ರಲ್ಲ, ಅದರಲ್ಲಿ ಹಿಂದೆ ಏನೋ ಹೆಸರಿತ್ತು ಅಂಗಡಿದು, ತೆಗೆದು ನೋಡೋಣ ಅಂತ ಹೇಳಿ ಆಗ ಅದನ್ನ ನೋಡ್ತಾ ಇರ್ತಾರೆ. ಅದೇ ಸಮಯಕ್ಕೆ ಈ ಅಂಗಡಿ ಹತ್ರ ಹೋದ್ರೆ ಖಂಡಿತವಾಗ್ಲೂ ಸಿಗ್ತಾನೆ ಅನ್ಸುತ್ತೆ, ಅವನು ಅಲ್ಲೇ ಇರ್ತಾನೆ ಅಂತ ಹೇಳಿ ಆಗ ಭದ್ರ ಅವರಿಗೆ ಹೋಗಿ ಇವರು ಈ ಜಾಗದಲ್ಲಿ ಇದ್ದಾರೆ, ವಿಶ್ವನ್ನ ಹೇಗಾದ್ರೂ ಮಾಡಿ ಕರ್ಕೊಂಡ್ ಬನ್ನಿ, ಅವನ ಬಗ್ಗೆ ಸತ್ಯನ ತಿಳ್ಕೊಳ್ಳಲೇಬೇಕು ಅಂತ ಹೇಳಿದಾಗ ವಿದ್ಯಾ ಹೇಳಿದಾಗ ಅವರು ಅಲ್ಲೇ ಇದ್ದಾರೆ ಅಂತ ನಿನಗೆ ಹೇಗೆ ಗೊತ್ತಾಯ್ತು ಅಂತ ಭದ್ರ ಹೇಳ್ತಾರೆ. ಆಗ ನಡೆದಿರುವಂತ ವಿಷಯನೆಲ್ಲ ಹೇಳ್ತಾರೆ. ಸರಿ ಆಯ್ತು, ನಾನು ಹೋಗಿ ಕರ್ಕೊಂಡ್ ಬರ್ತೀನಿ ಅಂತ ಭದ್ರ ಹೇಳಿ ವಿಶ್ವ ಇರುವಂತ ಜಾಗಕ್ಕೆ ಹೋಗ್ತಾರೆ, ಅಂಗಡಿ ಹೆಸರನ್ನ ನೋಡಕ್ಕೆ ಅಂತ. ಹಾಗೆ ವಿಶ್ವ ಕುಡಿತಾ ಕೂತಿರ್ಬೇಕಾದ್ರೆ ಆಗ ಎದುರುಗಡೆ ಹೋಗಿ ಭದ್ರ ಕುತ್ಕೊಂಡಿದ್ದ ತಕ್ಷಣ ವಿಶ್ವಂಗೆ ಟೆನ್ಷನ್ ಆಗುತ್ತೆ. ಇವರ ಸುಭಾಷ್ ಅವರ ಅಣ್ಣ ಅಲ್ವಾ, ಭದ್ರ ಅಲ್ವಾ ಅಂತ ಟೆನ್ಷನ್ ಮಾಡ್ಕೊಂಡು, ಇವರು ಯಾಕೆ ಇಲ್ಲಿಗೆ ಬಂದವ್ರೆ, ನನ್ನ ಬಗ್ಗೆ ಎಲ್ಲ ಸತ್ಯ ಗೊತ್ತಾಯ್ತಾ, ಅವ್ರು ಕುಡುಕ ಹುಡಿಕೊಂಡು ಬಂದ್ಬಿಟ್ರಲ್ಲ ಅಂತ ಹೇಳಿ ಅಲ್ಲಿಂದ ತಪ್ಪಿಸ್ಕೊಳ್ಳೋಕೆ ಹೋಗ್ತಾರೆ. ಆಗ ಭದ್ರ ಹಿಡ್ಕೊಂಡು ಹೊಡೆದು, ಏನ್ ಮಾಡ್ಬೇಕು ಅನ್ಕೊಂಡಿದ್ಯಾ ನೀನು, ಮಾಡಿರೋ ನಾಟಕ ಎಲ್ಲ ಗೊತ್ತಿಲ್ವಾ ಅನ್ಕೊಂಡಿದ್ಯಾ, ಒಬ್ಬರ ಮೇಲೆ ಸುಳ್ಳು ಹೇಳಿ ಅದೇ ಹೇಗೆ ನೆಮ್ಮದಿಯಾಗಿದ್ಯಾ, ಇವತ್ತು ನಿನ್ನಿಂದಾಗಿ ನಮ್ಮ ಮನೆಯವರು ಕಣ್ಣೀರು ಹಾಕ್ತಾವ್ರೆ, ಚಂಪಾಗೆ ಮೋಸ ಆಗೈತೆ, ಆ ನೀನೇನಾದ್ರೂ ಬಂದು ಸತ್ಯ ಹೇಳಲಿಲ್ಲ ಅಂದ್ರೆ ಚಂಪಾ ಮತ್ತೆ ವಿದ್ಯಾ ಊರು ಬಿಟ್ಟು ಹೋಗ್ಬೇಕಾಯ್ತದೆ, ನೋಡು ಬಂದು ಇರೋ ಸತ್ಯನ ಒಪ್ಪಿಕೋ, ಏನು ನಡೀತೋ ಅಂತ ಹೇಳು ಅಂತ ಭದ್ರ ಹೊಡೆದಾಗ ಹೇಳ್ತೀನಿ, ಎಲ್ಲಾ ವಿಷಯವನ್ನು ಹೇಳ್ತೀನಿ, ಸತ್ಯ ಒಪ್ಕೊಂತೀನಿ, ನನ್ನ ಕ್ಷಮಿಸಿಬಿಡಿ, ದಯವಿಟ್ಟು ಬಿಟ್ಟು ಬಿಡಿ ಅಂತ ವಿಶ್ವ ಸತ್ಯ ಹೇಳೋದಕ್ಕೆ ಅಂತ ಒಪ್ಕೊಂತಾರೆ. ಆಗ ಎಲ್ಲರ ಮುಂದೆನೆ ಹೇಳ್ಬೇಕು ಬಾ ಅಂತ ಮನೆ ಹತ್ರ ಕರ್ಕೊಂಡ್ ಬರ್ತಿರ್ತಾರೆ ಭದ್ರ ಜೊತೆಗೆ ಇಲ್ಲಿ ಈಶ್ವರಿ, ಸಾವಿತ್ರಿ ಎಲ್ಲರೂ ಕೂಡ ಬಂದು ಆಗ ಇವತ್ತು ಆ ವಿದ್ಯಾ ಮತ್ತೆ ಚಂಪಾ ಮನೆ ಬಿಟ್ಟು ಹೋಗ್ತಾರೆ. ನಾವು ಆರಾಮವಾಗಿರಬಹುದು ಅಂತ ಅನ್ಕೊಂಡು ಶ್ರೀರಾಮೇಗೌಡರ ಹತ್ರ ಮಾತನಾಡಕ್ಕೆ ಬರ್ತಾರೆ. ಭಾವ, ನಿಮಗೆ ಗೊತ್ತು ಇವತ್ತು ಒಂದು ವಾರ ಆಗೈತೆ, ಚಂಪಾ ತಪ್ಪು ಮಾಡಿಲ್ಲ ಅಂತ ಸಾಬೀತು ಮಾಡಿಲ್ಲ, ಇನ್ನು ಅವಳು ಮಾಡಿರುವಂತ ತಪ್ಪಿಗೆ ಸರಿಯಾದ ಶಿಕ್ಷೆ ಕೊಡಿಸಲೇಬೇಕು, ನೀವು ಮನೆಯಿಂದ ಹೊರಗೆ ಕಳಿಸ್ತೀನಿ ಅಂತ ಹೇಳಿದ್ರಿ ಭಾವ, ಅದೇ ಮಾತಿನ ಪ್ರಕಾರ ನಿಂತ್ಕೊಳ್ಳಿ, ಆ ವಿದ್ಯಾ ಮತ್ತೆ ಚಂಪಾ ಮನೆಯಿಂದ ಹೊರಗೆ ಹೋಗ್ಬೇಕು, ಅವರು ಹಾಕಿರುವಂತ ಸವಾಲು ಹಾಗೆ ಕೊಟ್ಟಿರುವಂತ ಕಾಲಾವಕಾಶ ಮುಗ್ದೈತೆ ಇವತ್ತಿಗೆ ಅಂತ ಈಶ್ವರಿ ಹೇಳಿದಾಗ, ಹೌದಣ್ಣ, ಒಂದು ನಿಮಿಷನೂ ಕೂಡ ಆ ವಿದ್ಯಾ ಮತ್ತೆ ಚಂಪಾ ಈ ಮನೆಯಲ್ಲಿ ಇರಬಾರದು, ಅವರು ಮಾಡಿರುವಂತ ತಪ್ಪಿಗೆ ಶಿಕ್ಷೆ ಅಂತೂ ಸರಿಯಾಗಿ ಆಗ್ಲೇಬೇಕು, ಅಂತವರು ನಮ್ಮ ಮನೆಯಲ್ಲಿ ಇರಬಾರದು.
ನಮಗೆ ಮರ್ವಾದೆ ಹೋಯ್ತದೆ ಅಂತ ಸಾವಿತ್ರಿ ಹೇಳ್ತಾರೆ. ಆಗ ಈಶ್ವರಿ ಮತ್ತೆ ಸಾವಿತ್ರಿ ಮಾತನ್ನ ಕೇಳಿ ಹೋಗಿ ಆ ವಿದ್ಯಾ ಮತ್ತೆ ಚಂಪನ ಕರ್ಕೊಂಡ್ಬನ್ನಿ ಅಂತ ಹೇಳ್ತಾರೆ. ವಿದ್ಯಾ ಮತ್ತೆ ಚಂಪಾ ಗುಡಿಸಲಿನಿಂದ ವಾಪಸ್ ಮನೆಗೆ ಬರ್ತಾರೆ. ಆಗ ಮಾವಯ್ಯ ಏನ್ ಕರೆದಿದ್ದು, ಏನ್ ಮಾತನಾಡಬೇಕು ಅಂತ ಹೇಳಿದಾಗ ಕೊಟ್ಟಿರುವಂತ ಕಾಲಾವಕಾಶ ಮುಗ್ದೈತೆ, ಈಗ ಈ ಚಂಪಾ ತಪ್ಪು ಮಾಡಿಲ್ಲ ಅಂತ ಸಾಬೀತು ಮಾಡಲಿಲ್ಲ, ಏನಾದ್ರೂ ಸಾಕ್ಷಿ ಇದ್ರೆ ಕೊಡಿ ಅಂತ ಆಗ ಹೇಳಿದ ತಕ್ಷಣನೇ ಶಿವರಾಮೇಗೌಡರು, ಇಲ್ಲ ಮಾವಯ್ಯ, ನಮ್ಮ ತಪ್ಪನ್ನು ಒಪ್ಪಿಕೊಂಡಿದ್ದೀವಿ, ಹಾಗೆ ನಾವು ಏನೇ ಮಾಡಿದ್ರೂ ಕೂಡ ಸಾಕ್ಷಿನ ಹುಡುಕೋಕೆ ಆಗಲಿಲ್ಲ, ನಾವು ಎಷ್ಟೆಲ್ಲ ಪ್ರಯತ್ನ ಪಟ್ಟರೂ ಕೂಡ ಸಾಕ್ಷಿ ಸಿಗಲಿಲ್ಲ, ಆದ್ರೆ ಚಂಪಾ ಅಂತೂ ತಪ್ಪು ಮಾಡಿಲ್ಲ ಅನ್ನೋದು ನಿಜನೇ, ಆದ್ರೆ ಏನ್ ಮಾಡೋದು ಗೊತ್ತಾಯ್ತಾ ಇಲ್ಲ ನಮಗೆ ಅಂತ ವಿದ್ಯಾ ಹೇಳಿದ ತಕ್ಷಣ ಕೊಟ್ಟಿರುವಂತ ಕಾಲಾವಕಾಶ ಮುಗಿದ ಮೇಲೆ ಈ ತರ ನಾಟಕ ಆಡೋದು ಸಂದಾಗಿ ಗೊತ್ತೈತೆ ಅಲ್ವಾ ನಿಮಗೆ, ಈಗ ಈ ತರ ಹೇಳಿದ ತಕ್ಷಣ ಸುಮ್ನೆ ಆಗ್ಬಿಡ್ತೀವಿ ಅಂತ ಅನ್ಕೊಂಡ್ರ ಅದಂತೂ ಸಾಧ್ಯ ಇಲ್ಲ ಅಂತ ಸಾವಿತ್ರಿ ಹೇಳ್ತಾರೆ. ಹಾಗಾದ್ರೆ ತಪ್ಪು ಮಾಡಿದ್ದೀರಾ ಅಂತ ಒಪ್ಪಿಕೊಂಡಂಗಾಯ್ತು, ಸರಿ ಬೇರೆ ದಾರಿನೇ ಇಲ್ಲ, ಹೇಳಿರೋ ಮಾತು ಪ್ರಕಾರ ಮನೆ ಬಿಟ್ಟು ಹೋಗ್ಬೇಕಾಯ್ತದೆ, ತಪ್ಪು ಮಾಡಿಲ್ಲ ಅಂತ ಹೇಳಿ ನೀವು ಸಾಕ್ಷಿ ಕೊಡಲಿಲ್ಲ, ಮನೆ ಬಿಟ್ಟು ಹೋಗೋದು ಬಿಟ್ಟು ಇನ್ನೇನು ನಿಮಗೆ ದಾರಿ ಇಲ್ಲ ಅಂತ ಶಿವರಾಮೇಗೌಡರು ಹೇಳ್ತಾರೆ. ಅಷ್ಟರಲ್ಲಿ ಭದ್ರ ಬಂದು ಯಾರು ಮನೆ ಬಿಟ್ಟು ಹೋಗೋ ಅವಶ್ಯಕತೆ ಇಲ್ಲ ಅಂತ ಹೇಳಿದಾಗ ಏನ್ ಮಾತನಾಡ್ತಿದ್ಯಾ ಭದ್ರ ಅಂತ ಈಶ್ವರಿ ಹೇಳ್ತಾರೆ. ಅಲ್ಲ, ನನ್ನ ಮಗನಿಗೆ ಅನ್ಯಾಯ ಆಗೈತೆ, ನೀನ್ ನೋಡಿದ್ರೆ ಈ ತರ ಹೇಳ್ತಿದ್ಯಲ್ಲ, ಅಲ್ಲ ನೀನು ಯಾವಾಗ್ಲೂ ಈ ಚಂಪಾ ಮತ್ತೆ ವಿದ್ಯನ ಪರನೇ ಇರ್ತೀಯಲ್ಲ, ಸುಭಾಷ್ಗೆ ಆಗಿರೋ ಅನ್ಯಾಯದ ಬಗ್ಗೆ ಯೋಚನೆ ಮಾಡ್ತಿಲ್ವಾ, ನನ್ನ ಮಗನ ಜೀವನ ಹಾಳಾಗೈತೆ ಅಂತ ಹೇಳಿದಾಗ ಈಶ್ವರಿ ಹೇಳಿದ ತಕ್ಷಣನೇ, ಅಲ್ಲ ಚಿಕ್ಕವ್ವ, ಬರೀ ಸುಭಾಷ್ ಜೀವನ ಹಾಳಾಗೈತೆ ಅಂತ ಯೋಚನೆ ಮಾಡ್ತಿದ್ದೀರಾ, ಆದ್ರೆ ಸುಭಾಷ್ ಇಂದ ಬೇಕು ಬೇಕು ಅಂತ ತಪ್ಪೇ ಮಾಡ್ದಿರುವಂತ ಚಂಪಾನ ಮೇಲೆ ಇಷ್ಟೆಲ್ಲ ಸುಳ್ಳು ಹೇಳಿದ್ದಾರೆ, ಹಾಗೆ ಮನೆ ಬಿಟ್ಟು ಹೋಗುವಂತ ಪರಿಸ್ಥಿತಿ ಬಂದೈತೆ, ಅದ್ರ ಬಗ್ಗೆ ಯೋಚನೆ ಮಾಡ್ತಿಲ್ವಲ್ಲ ನೀವು ಅಂತ ಚಂಪನ ಬಗ್ಗೆ ಹೇಳ್ತಾರೆ ಭದ್ರಾ ಅವರು. ಆಗ ಏನು ತಪ್ಪೇ ಮಾಡಿಲ್ವಾ, ಏನ್ ಹೇಳ್ತಿದ್ಯಾ ಭದ್ರಾ, ಆತರ ಸಾಕ್ಷಿನೇ ಸಿಕ್ಕಿಲ್ಲ ಅಂತ ವಿದ್ಯಾನೇ ಒಪ್ಪಿಕೊಂಡಾಯ್ತು, ಈಗ ಇನ್ನೇನು ತಾನೇ ಉಳ್ಕೊಂಡೈತೆ, ಅವರು ಮನೆ ಬಿಟ್ಟು ಹೋಗ್ಬೇಕು ಅಷ್ಟೇನೆ ಅಂತ ಕೋಪ ಮಾಡಿಕೊಂಡು ಈಶ್ವರಿ ಹೇಳ್ತಾರೆ. ಯಾರ್ ಚಿಕ್ಕವ್ವ ಹೇಳಿದ್ದು ಸಾಕ್ಷಿ ಇಲ್ಲ ಅಂತ, ಸಾಕ್ಷಿ ಸಿಕ್ಕೈತೆ ಅಂತ ವಿಶ್ವನ್ನ ಕರ್ಕೊಂಡು ಬರಕ್ಕೆ ಹೇಳ್ ಹೇಳ್ತಾರೆ ಕ್ವಾಟ್ಲೆ. ಸಾಕ್ಷಿ ಕಣ್ಮುಂದೆನೆ ಐತೆ ನೋಡಿ ಅಂತ ಹೇಳಿದಾಗ ವಿಶ್ವನ್ನ ಕ್ವಾಟ್ಲೆ ಕರ್ಕೊಂಡು ಬರ್ತಾರೆ. ಅದನ್ನ ನೋಡಿ ಈಶ್ವರಿ ಮತ್ತಿತ್ರ ಸುಭಾಷ್ಗೆ ಟೆನ್ಷನ್ ಆಗುತ್ತೆ. ವಿದ್ಯಾ ಮತ್ತೆ ಚಂಪಾ ತುಂಬಾನೇ ಖುಷಿ ಪಡ್ತಾರೆ. ಕೊನೆಗೂ ನಾವು ಅನ್ಕೊಂಡಾಗೆ ಆ ಭದ್ರಾ ಅವರು ಕರ್ಕೊಂಡ್ ಬಂದ್ಬಿಟ್ರು, ಈಗ ಚಂಪಾ ಅದು ಏನು ತಪ್ಪಿಲ್ಲ ಅಂತ ಗೊತ್ತಾಯ್ತದೆ ಅಂತ ವಿದ್ಯಾ ತುಂಬಾ ಖುಷಿ ಪಡ್ತಿರ್ತಾರೆ. ಆಗ ಇರೋ ಸತ್ಯ ಏನು ಅಂತ ಈಗ ಗೊತ್ತಾಯ್ತದೆ, ತಪ್ಪು ಯಾರು ಮಾಡೋರೆ ಅಂತ ಗೊತ್ತಾದ ಮೇಲೆ ಅವರನ್ನ ಮನೆಯಿಂದ ಹೊರಗೆ ಕಳಿಸ್ತೀನಿ ಅಂತ ಭದ್ರಾ ಹೇಳಿದ ತಕ್ಷಣ ಸುಭಾಷ್ ಟೆನ್ಷನ್ ಮಾಡ್ಕೊಂಡು ಸಿಗಾಕೊಂಡ್ಬಿಟ್ಟೆ, ಏನ್ ಮಾಡ್ಲಿ ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ಆಗ ಇವನೇನೇ ಆ ವಿಶ್ವ, ಇವನೇ ಎಲ್ಲಾ ಸತ್ಯನೇ ಹೇಳ್ತಾನೆ ಅಂತ ಭದ್ರ ಹೇಳಿ ಎಲ್ಲಾ ಸತ್ಯನ ಹೇಳು ಅಂತ ಹೇಳ್ತಾರೆ. ಆಗ ಶಿವರಾಮೇಗೌಡರ ಮುಂದೆ ಇಷ್ಟೆಲ್ಲ ಮಾಡಕ್ಕೆ ಹೇಳಿದ್ದು ಸುಭಾಷ್ ಅಂತ ಸತ್ಯ ಒಪ್ಕೊಂತಾರೆ ವಿಶ್ವ. ಆಗ ಶಿವರಾಮೇಗೌಡರಿಗೆ ಕೋಪ ಬರುತ್ತೆ. ವಿಶ್ವನ್ನ ಹುಡುಕಿ ಕರ್ಕೊಂಡು ಬರ್ತಾರೆ ಭದ್ರ. ಶಿವರಾಮೇಗೌಡರ ಮುಂದೆ ಸುಭಾಷ್ ಮಾಡೋದಕ್ಕೆ ಹೇಳಿದ್ದು ಅಂತ ಸತ್ಯ ಹೇಳ್ತಾರೆ ವಿಶ್ವ. ಹೌದು ಸ್ನೇಹಿತರೆ, ಹೀಗೆ ಮುದ್ದು ಸೊಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ನಡೆದಿದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇದೇ ರೀತಿಯ ಪ್ರತಿಯೊಂದು ಸೀರಿಯಲ್ನ ಟಿವಿಗೂ ಮುಂಚೆ ನೋಡಲು ನಮ್ಮ ನಿಮ್ಮ ನೆಚ್ಚಿನ Kavyaliwood ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಒತ್ತಿ. ಧನ್ಯವಾದಗಳು.